ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮಿಥಿಲಾನಗರದಲ್ಲಿ ಗಣರಾಜ್ಯೋತ್ಸವದ ಅಮೃತ ಮಹೋತ್ಸವ ಹಾಗೂ ಮಿಥಿಲಾನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಲೋಕಾರ್ಪಣೆ ಸಮಾರಂಭದಲ್ಲಿ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ವಿಶ್ವ ಒಕ್ಕಲಿಗರ ಮಹಾವೇದಿಕೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಅಶೋಕ್ ರಾಮಚಂದ್ರ, ಕನ್ನಡವೇ ಸತ್ಯ ರಂಗಣ್ಣ, ಸೂಲಿಕೆರೆ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಮತಿ ಸರಸ್ವತಿ ಸಿದ್ದರಾಜು, ಮುರಳಿ, ಪತ್ರಕರ್ತರಾದ ವಿಜಯಕುಮಾರ್, ಮಿಥಿಲಾನಗರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಕುಂಬಳಗೋಡು ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್ ಹೂಗಾರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಇದೆಲ್ಲದಕ್ಕಿಂತ ಯಾರು ನಿರೂಪಣೆ ಕರೆಸಿದಿರಿ ಅವರೇ ಕಂಪ್ಲೀಟ್ ಸ್ಟೋರಿ ಹೇಳ್ತಾ ಹೋಗ್ತಾ ಇರ್ತಾರೆ. ಬೇರೆಯವ್ರಿಗೇನು ಚಾನ್ಸೇ ಇಲ್ಲ, ನೋ ಚಾನ್ಸ್. ಅವರ ಫಾದರು ಕೂಡ ಅದೇ ಥರನೇ ಒಂದು ಸಾರಿ ಸ್ಟೇಜ್ ಮೇಲೆ ನಿಂತರೆ ಗಂಟೆ ಗಂಟ್ಲೆ ಹಾಡನ್ನು ಹೇಳ್ತಕ್ಕಂಥ, ಅದು ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಆ ಗಾಡ್ ಗಿಫ್ಟನ್ನ ಮಗಳಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇವತ್ತು ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಅನೇಕ ಜನನ ನಾವು ನೆನೆಸ್ಕೋಬೇಕಾಗ್ತದೆ. ಭಾರತ ದೇಶ ಪ್ರಜಾಪ್ರಭುತ್ವ ದೇಶ. ಆ ಪ್ರಜಾಪ್ರಭುತ್ವ ಬರಬೇಕಾದ ಸಂವಿಧಾನ ಡಾಕ್ಟರ್ ಬಿ ಆರ್ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇವತ್ತು ನಾವು ನೀವೆಲ್ಲ ನೆನೆಸ್ಕೊಳ್ಬೇಕಾಗ್ತದೆ. ಪ್ರಜಾಪ್ರಭುತ್ವ ದೇಶ, ಒಬ್ಬ ಕುರಿ ಕಾಯತಕ್ಕಂಥವನು ಈ ಕರ್ನಾಟಕದ ಮುಖ್ಯಮಂತ್ರಿ ಆಗ್ಬೋದು, ಒಬ್ಬ ಟೀ ಮಾರ್ತಕ್ಕಂಥವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದು. ಇದು ಪ್ರಜಾಪ್ರಭುತ್ವ. ಇದು ನಮ್ಮ ದೇಶದಲ್ಲಿ ಮಾತ್ರ. ಸಂವಿಧಾನ ಬರೆದಂಥ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಎಲ್ಲರೂ ಕೂಡ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಅದೇ ಥರ ಸ್ವಾತಂತ್ರ್ಯ ತಂದುಕೊಟ್ಟಂಥ ಎಲ್ಲರಿಗೂ ಗಣ್ಯರಿಗೆ ಇವತ್ತು ನೆನೆಸ್ಕೊಳ್ತಾ ಭಾರತ ದೇಶವನ್ನು ಹಗಲಿರುಳು ಕಾಯ್ತಾ ಇರ್ತಕ್ಕಂಥ ಸೈನಿಕರನ್ನು ಕೂಡ ನಾವೆಲ್ಲ ಕೂಡ ನೆನೆಸ್ಕೊಳ್ಬೇಕಾಗ್ತದೆ. ಇವತ್ತು ಈ ಬಡಾವಣೆ ಸುಂದರವಾದ ಬಡಾವಣೆಯನ್ನು ಮಾಡ್ಕೊಳ್ತಕ್ಕಂಥದಕ್ಕೆ ಎಲ್ಲ ನಾಗರಿಕರು ಇಲ್ಲಿ ವಾಸ ಮಾಡ್ತಕ್ಕಂಥವ್ರು ಬಹಳ ಶ್ರಮಪಟ್ಟು ಅದನ್ನು ಕ್ಲೀನಿಂಗ್ ಇರ್ಬೋದು, ಮತ್ತೊಂದು ಇರ್ಬೋದು, ಅದೆಲ್ಲ ಕೂಡ ಮಾಡ್ಕೊಳ್ತಾ ಇದ್ದೀರಿ. ಆದರೆ ಒಂದನ್ನೇ ಹೇಳಲಿಕ್ಕೆ ಬಯಸ್ತೇನೆ, ನನ್ನ ಕ್ಷೇತ್ರದಲ್ಲಿ ಯಶವಂತಪುರ ಕ್ಷೇತ್ರದಲ್ಲಿ ಈ ಲ್ಯಾಂಡ್ ಮಾಫಿಯಾಗೆ ಯಾವತ್ತೂ ಕೂಡ ನಾನು ಅವಕಾಶವನ್ನು ಕೊಡೋದಿಲ್ಲ. ಈ ರೌಡಿಸಮ್ಗೆ ಅವಕಾಶವನ್ನ ಇದುವರೆಗೂ ಕೊಟ್ಟಿಲ್ಲ, ಮುಂದೆನೂ ಕೂಡ ಕೊಡೋದಿಲ್ಲ. ಜೂಜಾಟ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಯಾವುದು ನಮ್ಮ ಕ್ಷೇತ್ರದಲ್ಲಿ ಅವಕಾಶ ಇಲ್ಲ.
ಒಂದು ಬೇಲಿ, ಒಂದು ಸೈಟ್ಗೆ ಇನ್ನೊಬ್ಬರು ಬೇಲಿ ಹಾಕ್ತಕ್ಕಂಥದ್ದು ಕೂಡ ಯಾವುದಕ್ಕೂ ಕೂಡ ಅವಕಾಶವನ್ನು ನಮ್ಮ ಕ್ಷೇತ್ರದಲ್ಲಿ ಕೊಡೋದಿಲ್ಲ. ಯಾಕೆಂದರೆ ಅನೇಕ ಎಷ್ಟೋ ವರ್ಷಗಳಲ್ಲಿ ಮಾರಿರ್ತಾರೆ, ಅವ್ರು ಯಾರು ಇಲ್ಲ ಅಂತಂದರೆ ಫೆನ್ಸಿಂಗ್ ಆಗ್ತಕ್ಕಂಥದ್ದು ಇದು ಯಾವುದು ಕೂಡ ಲ್ಯಾಂಡ್ ಮಾಫಿಯಾ ಇರ್ಬೋದು, ತೋಳ್ಬಲ ಇರ್ಬೋದು, ಯಾವುದಕ್ಕೂ ಕೂಡ ಅವಕಾಶವನ್ನು ನಾವು ಯಶವಂತಪುರ ಕ್ಷೇತ್ರದಲ್ಲಿ ಅವಕಾಶವನ್ನು ಕೊಡೋದಿಲ್ಲ.